ಹಾಯ್ ನಮಸ್ಕಾರ, welcome to ತುಳಜಾ ಅಡುಗೆ ಮನೆ ಚಾನೆಲ್. ಇವತ್ತಿನ ರೆಸಿಪಿ ಹಳೆ ಕಾಲದ ಅಜ್ಜಿ ಕೈ ರುಚಿ ಸೂಪರ್ ಆಗಿರುವಂಥದ್ದು, ಒಳ್ಳೆ ಆರೋಗ್ಯಕರವಾದ ಒಂದು ರೆಸಿಪಿ. 5 ನಿಮಿಷದಲ್ಲಿ ಪಟಾಪಟ್ ಅಂತ ನಾವು ರೆಡಿ ಮಾಡ್ಕೋಬೋದು. ನಾನು ಮಾಡ್ತಾ ಇರೋದು ಸೀಕರಣೆ ಮತ್ತು ಸಪ್ಪನ್ ಮಾದ್ಲಿ ಅಂತ. ಇದು ಕೆಲವೊಬ್ರಿಗೆ ಗೊತ್ತಿರುತ್ತೆ, ಕೆಲವೊಬ್ರಿಗೆ ಗೊತ್ತಿರಲ್ಲ. ಬನ್ನಿ ಇವತ್ತು ಯಾವ ರೀತಿ ಮಾಡೋದಂತ ನಾನು ನಿಮಗಿಲ್ಲೇ ತೋರಿಸ್ತೀನಿ. ತುಂಬಾ ಒಳ್ಳೆಯದು, ತಿನ್ನೋ ಕೂಡ ತುಂಬಾ ರುಚಿಯಾಗಿರುತ್ತೆ. ಇಲ್ಲಿ ನಾನು ಮಾವಿನಕಾಯಿನ ತೊಗೊಂಡಿದ್ದೀನಿ. ಈ ಮಾವಿನ ಹಣ್ಣು ನೋಡಿ, ನಮ್ಮ ತೋಟದಲ್ಲಿ ಬೆಳೆದಿರುವಂಥ ಮಾವಿನ ಹಣ್ಣು ತುಂಬಾ ಚೆನ್ನಾಗಿದೆ. ಗಿಡದಲ್ಲೇ ಹಣ್ಣಾಗಿರುವಂಥ ಕಾಯಿ ಇದು ಮಾವಿನಕಾಯಿ. ಇವಾಗ ನೋಡಿ ಪೂರ್ತಿಯಾಗಿ ಹಣ್ಣಾಗಿದೆ. ಈ ರೀತಿ ಹಣ್ಣಾಗಿರೋ ಮಾವಿನಕಾಯಿಯಿಂದ ರಸ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಒಳ್ಳೆ ರುಚಿಯಾಗಿರುತ್ತೆ. ಇವಾಗ ನೋಡಿ ಇದು ನೀಟಾಗಿ ನೀರಲ್ಲಿ ಒಂದು 2-3 ಸತಿ ಚೆನ್ನಾಗಿ ತೊಳ್ಕೊಬೇಕು. ಗಿಡದಲ್ಲೇ ಬೆಳೆದಿದ್ದೀವಿ ಅಂದರೂ ಕೂಡ ಕ್ಯಾರ್ ಇರುತ್ತೆ, ಅದಕ್ಕೋಸ್ಕರ ನೀಟಾಗಿ ಅದನ್ನು ತೊಳೆದು ನಾನಿಲ್ಲಿ ರಸನ ತೆಗಿತಾ ಇದ್ದೀನಿ ನೋಡಿ. ಈ ರೀತಿ ನೀವು ಕಿವುಚಿ ರಸ ತೆಗಿಯೋದ್ರಿಂದ ತುಂಬಾ ರುಚಿಯಾಗಿರುತ್ತೆ. ಇವಾಗೆಲ್ಲ ಮಿಕ್ಸಿಯಲ್ಲೇ ಹಾಕಿ ಅಥವಾ ತುರೆ ಮಣೆಯಲ್ಲೆಲ್ಲ ತುರಿದು ರಸನ ಮಾಡ್ತಾಯಿದ್ದಾರೆ, ಅಷ್ಟೊಂದು ರುಚಿಯಾಗಿರಲ್ಲ ಅದು. ಹಳೆ ಕಾಲದಲ್ಲಿ ನೀವು ನೋಡಿದ್ರಂಗೆ ಎಷ್ಟು ರುಚಿಯಾಗಿ ಅಡುಗೆನ ಇರ್ತಾಯಿತ್ತು, ಹಾಗೆ ಮತ್ತು ಎಷ್ಟು ಆರೋಗ್ಯವಾಗಿ ಇರ್ತಾಯಿತ್ತು. ಹಳೆ ಕಾಲದ ಟಿಪ್ಸ್ಗಳನ್ನ ನಾವು ಫಾಲೋ ಮಾಡಿದ್ರೆ ಜಾಸ್ತಿ ಆಗಿಲ್ಲ ಅಂದರೆ ಸ್ವಲ್ಪ ಆದರೂ ನಮಗೆ ಒಂದು ಒಳ್ಳೆ ರುಚಿ ಇರುತ್ತೆ, ಹಾಗೆ ಮತ್ತು ಆರೋಗ್ಯ ಕೂಡ ತುಂಬಾ ಒಳ್ಳೆಯದು. ಇವಾಗ ನಾನು ಎಲ್ಲವನ್ನು ಮಾವಿನ ಹಣ್ಣು ಕೂಡ ಇದೇ ರೀತಿ ನಾವು ನೋಡಿ ಈ ವಾಟೆ ಏನು ಬರುತ್ತಲ್ಲ ಇದು ಕೂಡ ಸಪ್ರೇಟಾಗಿ ಮಾಡ್ಕೋಬೇಕು. ನೀಟಾಗಿ ಕಿವುಚಿ ಎಲ್ಲ ರಸನ ತೆಗಿಬೇಕು. ಒಂದು ಪ್ಲೇಟಲ್ಲಿ ಎಲ್ಲನೂ ಎತ್ತಿಟ್ಕೋಬೇಕು. ನೋಡಿ ಸಿಪ್ಪೆ ಬರುತ್ತಲ್ಲ ಅದನ್ನು ಎತ್ತಿಟ್ಕೋಬೇಕು, ಆ ವಾಟೆನೂ ಎತ್ತಿಟ್ಕೋಬೇಕು. ಇವಾಗ ನೋಡಿ ಗಟ್ಟಿಯಾಗಿ ಇದು ರಸನ ರೆಡಿಯಾಗಿದೆ. ಇದಕ್ಕೆ ನಾವು ತೆಗೆದಿಟ್ಕೊಂಡಿದ್ವಲ್ಲ ಅದೊಂದು ಬೌಲಿಗೆ ಹಾಕೊಂಡ್ಬಿಟ್ಟು ನೀಟಾಗಿ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಅದನ್ನು ತೊಳ್ಕೊಬೇಕು. ಈ ರೀತಿ ನೋಡಿ ಕಿವುಚಿ ಮತ್ತೆ ಎಲ್ಲ ತೆಗಿಬೇಕು. ಅದರೊಳಗೆ ಇನ್ನೂ ನಿಮಗೆ ರಸನ ಸಿಗುತ್ತೆ, ಗಟ್ಟಿಯಾಗಿ ರಸನ ಸಿಗುತ್ತೆ. ಜಾಸ್ತಿ ಇಷ್ಟ ಇಲ್ಲ ತೆಳುವಾಗಿ ಅಂದರೆ ನೀವು ಗಟ್ಟಿ ಕೂಡ ಮಾಡ್ಕೋಬೋದು. ಆದರೆ ಈ ಸಪ್ಪನ್ ಮಾದ್ಲಿಗೆ ಗಟ್ಟಿ ಆದರೆ ಅಷ್ಟೊಂದು ಚೆನ್ನಾಗಿರಲ್ಲ, ಸ್ವಲ್ಪ ತೆಳುವಿದ್ರೇ ಚೆನ್ನಾಗಿರುತ್ತೆ. ಈಗ ನಾನು ಎಲ್ಲವನ್ನು ಕೂಡ ನೋಡಿ ಅದೇ ರೀತಿ ತೊಳೆದು ನಾನು ಇಲ್ಲಿ ತೆಗಿತಾ ಇದ್ದೀನಿ. ನೀರಲ್ಲಿ ಹಾಕಿ ಈ ರೀತಿ ಎಲ್ಲ ನೀಟಾಗಿ ತೊಳೆದು ನಾವು ತೆಗಿಬೇಕು. ಫಸ್ಟ್ ಒಂದು ಸತಿ ಈ ರೀತಿ ನೀರು ಹಾಕಿ ತೊಳೆದು ನಾವು ಬೇರೆ ಕಡೆ ಮತ್ತೆ ಎತ್ತಿಟ್ಕೋಬೇಕು, ಮತ್ತೆ ಇನ್ನೊಂದು ಸತಿ ತೊಳ್ಕೊಳ್ಳೋಕ್ಕಾಗುತ್ತೆ. ನೋಡಿ ಇವಾಗ ಇಷ್ಟು ಗಟ್ಟಿಯಾಗಿ ನಮಗೆ ಮತ್ತೆ ರಸನ ಸಿಕ್ಕಿದೆ. ಇದನ್ನು ನಾವು ತೊಳ್ಕೊಂಡು ಇದಕ್ಕೆ ಹಾಕೋಬೇಕು. ಎರಡನ್ನೂ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಮತ್ತೆ ನಾನು ಇನ್ನೊಂದು ಸತಿ ತೊಳೆದು ಕೂಡ ನಾನು ತೊಗೊಂಡಿದ್ದೀನಿ. 2 ಸತಿ ನಾನು ತೊಳ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಗಂಟು ಗಂಟು ಬರುತ್ತಲ್ಲ, ಅದಕ್ಕೆ ಈ ರೀತಿ ನೀವು ಮಜ್ಜಿಗೆ ಮಾಡೋದ್ರಿಂದ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಗಂಟೆಲ್ಲ ಒಡೆದೋಗುತ್ತೆ. ನಮಗೆ ನೈಸಾಗಿ ಸೀಕರಣೆ ಅನ್ನೋದು ರೆಡಿಯಾಗುತ್ತೆ. ಅದಕ್ಕೆ ನಿಮಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲನ ಹಾಕ್ಕೊಳ್ಳಿ. ನಾನು ಸಕ್ಕರೆ ಬೆಲ್ಲ ಎರಡನ್ನೂ ಮಿಕ್ಸ್ ಮಾಡ್ತಾಯಿದ್ದೀನಿ, ಯಾಕಂದರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಹಾಗೆ 1 ಸ್ಪೂನಷ್ಟು ಇಲ್ಲಿ ಏಲಕ್ಕಿ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಇದನ್ನೆಲ್ಲನೂ ಹಾಕ್ಕೊಂಡು ಒಂದು 5 ನಿಮಿಷ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀಟಾಗಿ ಒಂದು 2-3 ನಿಮಿಷ ನೀಟಾಗಿ ಅದನ್ನು ಬೆಲ್ಲ ಕರ್ಗೋವರೆಗೂ ಮಿಕ್ಸ್ ಮಾಡ್ಕೊಂಬಿಡಿ. ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ಕಂಪ್ಲೀಟಾಗಿ ಸೀಕರಣೆ ಅನ್ನೋದು ರೆಡಿಯಾಗುತ್ತೆ. ನೋಡಿ ಎಲ್ಲಿ ಗಂಟು ಗಂಟು ಉಳ್ಕೊಂಡಿಲ್ಲ, ನೈಸಾಗಿ ನಮಗೆ ಸೀಕರಣೆ ಎಷ್ಟು ಗಟ್ಟಿಯಾಗಿ ಬಂದಿದೆ ನೋಡಿ. 2 ಸತಿ ನಾನು ತೊಳೆದು ನೀರು ಹಾಕಿದ್ರು ಕೂಡ ಎಷ್ಟು ಚೆನ್ನಾಗಿ ಗಟ್ಟಿಯಾಗಿ ಸೀಕರಣೆನ ರೆಡಿಯಾಗಿದೆ, ತುಂಬ ಚೆನ್ನಾಗಿರುತ್ತೆ.
ಸೀಕರಣೆ ರೆಡಿ ಆಯ್ತಲ್ಲ, ಇವಾಗ ನಾವು ಸಪ್ಪನ್ ಮಾದ್ಲಿ ಮಾಡ್ಕೊಳ್ಳೋಕ್ಕೆ ಗೋಧಿ ಹಿಟ್ಟನ್ನ ನಾದಿ ಇಟ್ಕೊಂಡಿದ್ದೀನಿ. ಈ ರೀತಿ ಉಂಡೆನ ಮಾಡಿಕೊಂಡು ನಾವು ಚಪಾತಿ ಥರನ ಲಟ್ಟಿಸ್ಕೋಬೇಕು. ಸ್ವಲ್ಪ ದಪ್ಪ ಇದ್ದರೆ ಪರವಾಗಿಲ್ಲ, ಚೆನ್ನಾಗಿರುತ್ತೆ. ಈ ರೀತಿ ನಾವು ರೌಂಡ್ ರೌಂಡ್ಕಾಗಿ ಚಪಾತಿ ಥರನೇ ಮಾಡಿಕೊಂಡು ಅದನ್ನು ಸ್ವಲ್ಪ ನೀಟಾಗಿ ಬೇಯಿಸ್ಕೋಬೇಕು. ಎಣ್ಣೆ ಎಲ್ಲ ಹಚ್ಚೋದು ಬೇಡ, ಹಾಗೆ ನಾವು ಕೂಡ ಬೇಯಿಸ್ಕೋಬೋದು. ನಾನು ಸ್ವಲ್ಪ ದೊಡ್ಡ ದೊಡ್ಡದೇ ಮಾಡ್ಕೋತಾ ಇದ್ದೀನಿ ಚಪಾತಿಗಿಂತ, ಅಂದರೆ ಬೇಗ ಆಗೋಗುತ್ತೆ ನಮಗೆ. ನೋಡಿ, ಹಂಚು ಎಷ್ಟಿದೆ ಅದು ಫುಲ್ಲು ಮಾಡಿದ್ದೀನಿ. ಬೇಗ ಬೇಗ ಸ್ವಲ್ಪ ನಾವು ಬೇಯಿಸ್ಕೋಬೇಕು, ಎಣ್ಣೆ ಹಚ್ಚೋದೇನು ಬೇಡ. ಈ ರೀತಿ ಚಪಾತಿ ಬೇಯಿಸ್ಕೊಂಡ್ರೆ ನಮಗೆ ಮಾದ್ಲಿ ಮಾಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಹಾಗೆಯೇ ಒಳ್ಳೆ ರುಚಿ ಕೊಡುತ್ತೆ. ಎಣ್ಣೆ ಹಾಕಿದ್ರೆ ಏನಾಗುತ್ತೆ, ಮುದ್ದೆ ಮುದ್ದೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ಎಣ್ಣೆ ಹಾಕ್ದೇನೆ ಹಾಗೆ ಬೇಯಿಸ್ಕೊಳ್ಳಿ. ಲಟ್ಟಿಸ್ಬೇಕಾದ್ರೆ ಮಾತ್ರ ಎಣ್ಣೆ ಹಾಕ್ಕೋಬೇಕು. ಈ ರೀತಿ ನಾವು ಚಪಾತಿನ ಮಾಡಿಕೊಂಡು ನೋಡಿ, ಕಟ್ ಮಾಡ್ಕೊಳ್ಳಿ ಅಥವಾ ನೀವು ಕೈಯಲ್ಲಿಂದನೇ ಹರಿದು ಕೂಡ ಹಾಕ್ಬೋದು. ನಾನು ನಿಮಗೆ ಇಲ್ಲಿ ಸ್ವಲ್ಪ ಈಸಿ ಆಗೋ ಥರ ಈ ರೀತಿ ನಿಮಗೆ ಕಟ್ ಮಾಡೋಕ್ಕೆ ತೋರಿಸ್ತಾ ಇದ್ದೀನಿ. ಈ ರೀತಿನ ನೀವು ಕಟ್ ಮಾಡಿಕೊಂಡು ಇನ್ನೂ ಚೂರು ಚೂರಾಗಿ ಮಾಡ್ಕೋಬೋದು ಮಿಕ್ಸಿಯಲ್ಲಿ ಹಾಕೋಕ್ಕೆ. ಇಲ್ಲಿ ನಾನು ಮಿಕ್ಸಿಯಲ್ಲೇ ಹಾಕ್ತಾಯಿದ್ದೀನಿ, ಆದರೆ ಹಿಂದಿನ ಕಾಲದಲ್ಲಿ ಮಿಕ್ಸಿಯೆಲ್ಲ ಇರಲಿಲ್ಲ, ಮಿಕ್ಸಿಯಲ್ಲಿ ಹಾಕ್ತಾನೆ ಇರಲಿಲ್ಲ. ಅವರು ಕೈಯಲ್ಲೇ ತಿಕ್ಕಿ ತಿಕ್ಕಿ ಮಾದ್ಲಿನ ರೆಡಿ ಮಾಡ್ತಾಯಿದ್ರು. ಏನಿಲ್ಲ ಅಂದರೂ ಒಂದೆರಡು ಅವರ್ ಆದರೂ ಟೈಮ್ ತೊಗೊತಾ ಇತ್ತು. ಯಾಕಂದರೆ ಎಲ್ಲನೂ ಈ ರೀತಿ ಸಣ್ಣ ಆಗಬೇಕು. ಈ ರೀತಿ ಸಣ್ಣ ಆಗಬೇಕಂದ್ರೆ ಕೈಯಲ್ಲಿ ತಿಕ್ಕಿ ಮಾಡಬೇಕಲ್ವ, ತುಂಬಾ ಟೈಮ್ ತೊಗೋತಾ ಇತ್ತು. ಇವಾಗಂತೂ ಮಿಕ್ಸಿ ಇದೆ, ಆರಾಮಾಗಿ ನಾವು ಈಸಿಯಾಗಿ ಮಾಡ್ಕೋಬೋದು. ಇವಾಗ ನೋಡಿ, ಕರೆಕ್ಟಾಗಿ ನಮಗೆ ಮಾದ್ಲಿ ಪೂರ್ತಿಯಾಗಿ ರೆಡಿಯಾಗಿದೆ. ಈ ರೀತಿ ಆಗಬೇಕು. ಇದಕ್ಕೆ ನೀವು ಬೆಲ್ಲ ಕೂಡ ಹಾಕ್ಕೊಂಡು ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಬೆಲ್ಲ ಹಾಕಿದ್ರೆ ಒಂದು ವಾರ ಇಟ್ಕೊಂಡು ತಿಂದರೂ ಕೂಡ ನಿಮಗೆ ಏನಾಗೋದಿಲ್ಲ. ಆದರೆ ಈ ಸಪ್ಪನ್ ಮಾದ್ಲಿನ ಅವಾಗೇ ಮಾಡಿ ಅವಾಗೇ ತಿನ್ನಬೇಕು, ಇಟ್ಕೊಳ್ಳೋ ಹಾಗಿಲ್ಲ. ಇಲ್ಲಿ ನಾನು ಮಾದ್ಲಿ ಮತ್ತು ವೈಟ್ ರೈಸು ಮತ್ತು ಸಾಂಬಾರು ಸೀಕರಣೆನ ತಾಟ ರೆಡಿ ಮಾಡ್ತಾಯಿದ್ದೀನಿ ಊಟಕ್ಕೆ. ಈ ರೀತಿ ನಾವು ರೆಸಿಪಿನ ಮಾಡಿದ್ದೀವಿ. ನಿಮಗೂ ಕೂಡ ಈ ರೆಸಿಪಿ ಇಷ್ಟ ಆಗಿದೆಯಾ ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ನಿಮಗೆ ಇದೇ ರೀತಿ ಹೊಸ ರೆಸಿಪಿಗಳು ಬೇಕಂದರೆ ನಮಗೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಖಂಡಿತ ಟ್ರೈ ಮಾಡ್ತೀನಿ. ಹಾಗೆ ಹೊಸಬ್ರು ಯಾರೆಲ್ಲ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈ ರೆಸಿಪಿ ಇಷ್ಟ ಆಗಿತ್ತು, ತುಂಬಾ ರುಚಿಯಾಗಿರುತ್ತೆ. ಮಧ್ಯಾಹ್ನ ಊಟಕ್ಕಾಗಲಿ ಅಥವಾ ನೈಟ್ ಊಟಕ್ಕೆ ಕೂಡ ಇದನ್ನು ನೀವು ಮಾಡ್ಕೋಬೋದು. ಈ ರೀತಿ ಸೀಕರಣೆ ಮಾಡ್ಕೊಂಡು ಕೂಡ ಕುಡಿಬೋದು. ತುಂಬಾ ರುಚಿಯಾಗಿರುವಂಥ ಸೀಕರಣೆ ರೆಸಿಪಿ ಕೂಡ ನೋಡಿದ್ದೀರಲ್ಲ ಯಾವ ರೀತಿ ಅಂತ. ಖಂಡಿತ ನೀವು ಟ್ರೈ ಮಾಡಿ ಯಾವ ರೀತಿ ಬಂತು ಅಂತ ನಮಗೂ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಓಕೆ ಫ್ರೆಂಡ್ಸ್, ಮತ್ತೆ ನೆಕ್ಸ್ಟ್ ವಿಡಿಯೋದಂದು ಸಿಗ್ತೀನಿ. ಎಲ್ಲರಿಗೂ ನಮಸ್ಕಾರ.